ನಮಸ್ಕಾರ ಕರ್ನಾಟಕ. ಇವತ್ತು 7:30ಕ್ಕೆ RCB versus Gujarat match ಇದೆ ಗುರು. Women's Premier League ಎಲ್ಲಿ ಅಂತ ಅಂದ್ರೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಇವತ್ತು ಸೇರೋ ಕ್ರೌಡ್, ಆ ಸೌಂಡ್ಗೆನೆ ಗುಜರಾತ್ ಅವರು ಫುಲ್ ಗಾಬರಿ ಆಗ್ಬಿಡ್ತಾರೆ, ಅದಂತೂ ಪಕ್ಕ. ಯಾಕಂದ್ರೆ ಮೊನ್ನೆ UP warriors ವಿರುದ್ಧ ಜನ ಸೇರಿರೋದ್ ನೋಡಿ UP warriors ಅವರೇ ಫುಲ್ ಗಾಬರಿ ಆಗ್ಬಿಟ್ಟಿದ್ರು ಗುರು, ಅಷ್ಟು ಜನ ಸೇರಿದ್ರು. ಆ ಒಂದು ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ರೋಚಕವಾಗಿತ್ತು. ಎರಡೇ ರನ್ ಇಂದ ಗೆದ್ರು RCB ಅವರು. ಫುಲ್ ರೋಚಕವಾಗಿ ತಡ್ಕೊಂಡು ಪಡ್ಕೊಂಡು 2 ರನ್ ಇಂದ ಗೆದ್ರು. ನಮ್ಗಂತೂ ಫುಲ್ ಖುಷಿ ಆಗೋಯ್ತು ಗುರು, ಆ ತರ ಇಂಟ್ರೆಸ್ಟ್ ಆಗಿತ್ತು. ಕರಿಮಣಿ ಮಾಲೀಕ ನಾನಲ್ಲ ಅಂತ ಕಾಮೆಂಟ್ರಿ ಮಾಡ್ತಾ ಸಖತ್ತಾಗೆ ಫುಲ್ ಜೋಶ್ ಕೊಟ್ಟಿದ್ರು. ಇವತ್ತು ಸ್ನೇಹಿತರೆ, ಗುಜರಾತ್ ತಂಡದ ಮೇಲೆ RCB ಗೆದ್ರೆ ಈ ಮ್ಯಾಚ್ ನ ಯಾರಿಗೆ ಅರ್ಪಣೆ ಮಾಡ್ತೀರಾ ಅನ್ನೋದು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾಕಂದ್ರೆ ಹೋದ ಮ್ಯಾಚ್ UP warriors ವಿರುದ್ಧ ಗೆದ್ದಾಗ ಫಸ್ಟ್ ಮ್ಯಾಚ್ ಗೆದ್ದಿದ್ದು ಅರ್ಪಣೆ ಮಾಡಿದ್ ಯಾರಿಗೆ ಅಂದ್ರೆ ವಿರಾಟ್ ಕೊಹ್ಲಿಗೆ ಗಂಡು ಮಗು ಹೋಗಿತ್ತು, ಆ ಮಗುವಿಗೆ ಅರ್ಪಣೆ ಮಾಡಿದ್ರು ಗುರು. ಫ್ಯಾನ್ಸ್ ಫುಲ್ ಸೋಷಿಯಲ್ ಮೀಡಿಯಾದಲ್ಲೇ ವೈರಲ್ ಆಗ್ಬಿಟ್ಟಿತ್ತು. ಮೆನ್ಸ್ ಪ್ರೀಮಿಯರ್ ಲೀಗ್ ಅಂತೂ ಕೇಳಲೇಬೇಡ್ರಿ, IPL. ಈ ಸತಿ ಕಪ್ ನಮ್ದೇ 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 ಅಂದು ಒಂದು ಫುಲ್ ಇನ್ನು ಜೋಶ್ ಜಾಸ್ತಿ ಆಗಿದೆ ಅಂತೂ ಕಪ್ ಗೆಲ್ಲಕ್ ಆಗ್ತಾ ಇಲ್ಲ. ಈ ಸತಿನಾದ್ರೂ women's Premier League ಆದ್ರೂ ಕಪ್ ನಮ್ದೇ ಅಂತ ಹೇಳ್ತಾ ಇವತ್ತು ಮ್ಯಾಚು ನಮ್ದೇ ಗುರು, ಕಪ್ಪುನು ನಮ್ದೇ. ಮತ್ತೆ ಸ್ನೇಹಿತರೆ, ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ ಸಪೋರ್ಟು ನಮ್ಗೆ ತುಂಬಾ ಇಂಪಾರ್ಟೆಂಟು. ನಮಸ್ಕಾರ.